ಬಳ್ಳಾಡಿ ಜಿಲ್ಲೆಂದ ಆರೋಗ್ಯನ ವಿಚಾಸದಿಂದ ಈ ಬಡವ ಇರೋಂತವರು ಕಷ್ಟ ಜೀವಿನು ಇರೋದು ಈ ಛೇತದಲ್ಲಿ ತುಂಬಾ ಚೆನ್ನಾಗಿ ಕಾರ್ಯಕರ್ತರು ಇರುತ್ತಾರೆ ಒಳ್ಳೆ ಇತ್ತ ಒಂದು ಟೈಮ್ ಫ್ರೇಮ್ ಅಲ್ಲಿ ಇರ್ತಾರೆ ಅಕ್ಷರದಲ್ಲಿ ಸೇರಕಡೆ ಆಗಿ ಅಂತ ನಾವು ನಮ್ಮ ಬಿತ್ತಾಯಕ್ಕೆ ತೀಚಿದೆ ಈ ಕುಟುಂಬದ ಬಗ್ಗೆ ಮಾತಾಡ್ತೀನಿ ಕಾರ್ಯಕರ್ತರೇ ಸ್ವಲ್ಪ ಕಾಲ ಅವಕೂ ನನ್ನ ಅಭಿಪ್ರಾಯನ ಹೇಳ್ತೀನಿ ಅಂತ ಹೇಳ್ತಾರೆ ಹಿರಿಯರಿದ್ದಾರೆ ಈ ಭಾಗದಲ್ಲಿ ಏನೇನ್ ಸಮಸ್ಯೆಗಳಿದಾವೆ ಅನ್ನೋದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇದೆ ಎಲ್ಲ ಜಾಗದಲ್ಲೂ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಬಹಳ ದಿನಗಳ ಕಾಲ ಇದ್ದು ಕೆಲಸ ಮಾಡಿ ಎಲ್ಲರ ಜೊತೆ ಒಳ್ಳೆ ಉನ್ನಾಟ ಇಟ್ಕೊಂಡು ಕಾರಣಾಂತರಗಳಿಂದ ಈಗ ಅವರು ದೂರ ಉಳಿದಿದ್ದಾರೆ ಅಷ್ಟೇ ಬಿಟ್ಟರೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರ್ತಿಸ್ಕೊಂಡು ಪಕ್ಷದಲ್ಲಿ ಕೆಲಸ ಮಾಡಿ ಹೆಸರು ಕ್ಷೇತ್ರಕ್ಕೆ ಒಳ್ಳೇದು ಮಾಡಬೇಕು ಅನ್ನುವಂಥ ಭಾವನೆಗಳೆಲ್ಲ ಬೆಳೆದಿರುವಂಥವ್ರು ನಾವು ಅವ್ರನ್ನ ಆರೋಗ್ಯ ವಿಚಾರಿಸ್ಕೊಂಡು ಸೌಹಾರ್ದವಾಗಿ ಭೇಟಿ ಮಾಡಿ ನಮ್ಮ ಅಭಿಪ್ರಾಯನ ಅವ್ರ ಗಮನಕ್ಕೆ ಶಾಸಕಿಯವರು ಸಹೋದರಿ ಸಮಾನರಾಗಿರ್ತಕ್ಕಂಥ ರೂಪಾ ಶಶಧರ್ ಅವರು ಬಂದು ನಮ್ಮನ್ನು ಆಹ್ವಾನ ಮಾಡಿದೆ ಅದು ಕೂಡ ನಾನು ಸದ್ಯಕ್ಕೆ ಯಾವುದೇ ತೀರ್ಮಾನ ತಗೊಳ್ಳೋದಿಲ್ಲ ನಮ್ಮ ಆರೋಗ್ಯವನ್ನು ಕೂಡ ವಿಚಾರ ಮಾಡಿದರು ಅದರಿಂದ ನನಗೆ ಅನೇಕ ಕಾರ್ಯಕರ್ತರು ಸುಮಾರು ನಲವತ್ತು ವರ್ಷದಿಂದ ಜೊತೆಯಲ್ಲಿ ಕಷ್ಟ ಸುಖದಲ್ಲಿ ಭಾಗಿಯಾಗಿಲ್ಲ ಇಟ್ಟುಕೊಂಡಿರ್ತಕ್ಕಂಥ ಅನೇಕ ಮುಖಂಡರನ್ನು ನಾನು ಭೇಟಿ ಮಾಡಿ ಪರಿಸ್ಥಿತಿಗಳನ್ನು ವಿವರಣೆ ಮಾಡಿ ನಾನು ಯಾವ್ದಾದ್ರು ಒಂದು ತೀರ್ಮಾನ ತಗೊಂಡು ಮೇಡಮ್ ಅವರು ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಶುಕ್ರವಾರ ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸ್ವಾಮಿ ಕೂಡ ಬಂದಿದ್ದರು ಅವರು ಆರೋಗ್ಯವನ್ನು ವಿಚಾರ ಮಾಡಬೇಕು ಅದರಿಂದ ತಾವು ಬರಬೇಕು ಅಂತಕ್ಕಂಥ ಆಹ್ವಾನ ಮಾಡಿದ್ದಾರೆ ಅವ್ರಿಗೂ ಕೂಡ ಮೇಡಮ್ನವರು ಕೂಡ ಅಭಿನಂದನೆಯನ್ನು ಸಲ್ಲಿಸಿದ ಕಾರಣ ಇವತ್ತು ಪಕ್ಷ ಯಾವುದೇ ರಾಜಕೀಯ ಪಕ್ಷವು ನೋಡಿದೆ ಇವತ್ತು ನಮ್ಮ ಆರೋಗ್ಯವನ್ನು ವಿಚಾರಣೆ ಮಾಡತಕ್ಕಂಥದ್ದು ಇರ್ಬೋದು ಇವತ್ತು ನಮ್ಮ ಜೊತೆಯಲ್ಲಿ ಅವರು ಬಂದು ಇವತ್ತು ನಮಗೆ ಆಹ್ವಾನ ಮಾಡಿರ್ತಕ್ಕಂಥದ್ದು ಅವರ ಪ್ರಕಾರ ಪ್ರಕಾರವಾಗಿ ಕೂಡ ಒಳ್ಳೆಯದಂದು ಬರಬಹುದು ಕ್ಷೇತ್ರಕ್ಕೆ ನಂದು ಅಲ್ಪ ಸ್ವಲ್ಪ ಸಹಕಾರ ಸಿಗಬಹುದು ಅಂತಕ್ಕಂಥ ನಿರೀಕ್ಷೆ ಇದ್ದಾರೆ ಅದರಿಂದ ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾಲ ನಾನು ಕ್ಷೇತ್ರ ಅಂತ ಪ್ರವಾಸ ಮಾಡಿ ನಮ್ಮೆಲ್ಲ ಮುಖಂಡರ ಜೊತೆ ಒಟ್ಟುಗೂಡಿಸಿ ಪ್ರಯತ್ನ ಮಾಡಿ ಒಳ್ಳೆಯ ತೀರ್ಮಾನವನ್ನು ತಗೊಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ